ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತಂತ್ರಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರರ ಪವಾಡಗಳು ಅದ್ಭುತ. ಎಷ್ಟೋ ಕತೆಗಳಲ್ಲಿ ನೀವು ಕೇಳಿರ್ತೀರಿ, ಆದರೆ ಈಗಲೂ ಕೂಡ ಅವರ ಭಕ್ತರನ್ನು ರಕ್ಷಿಸ್ತಾ ಇರ್ತಕ್ಕಂಥದ್ದನ್ನು ಕೇಳಿದರೆ ಎಂಥವರಿಗೂ ಕೂಡ ಆಶ್ಚರ್ಯ ಉಂಟಾಗ್ತದೆ. ಈಗ ನಾವು ಹೇಳ್ತಾ ಇರ್ತಕ್ಕಂಥದ್ದು, ಒಂದೆರಡು ಜನರು ನಾನಾ ದಿಕ್ಕಿನಿಂದಾಗಿ ಹೇಳಿರ್ತಕ್ಕಂಥದ್ದು. ಒಬ್ಬರು ದಕ್ಷಿಣ ದಿಕ್ಕಿನಿಂದಲೂ ಇನ್ನೊಬ್ಬರು ಉತ್ತರ ದಿಕ್ಕಿನಿಂದಲೂ ತಿಳಿಸಿರ್ತಕ್ಕಂತಹದ್ದು. ಅವರು ಜೀವನ ಮರಣ ಹೋರಾಟ ಎಂಬಲ್ಲಿ ಆ ಒಂದು ವ್ಯಾಧನೆಯಿಂದ ಮಾಡೋದನ್ನೆಲ್ಲ ಮಾಡಿ ಬೇಸತ್ತು ಇನ್ನೇನು ಮಾಡೋದಪ್ಪ, ಜೀವನವೇ ಇಲ್ಲ ಎಂದು ಕಂಗೆಟ್ಟು ಕುಳಿತಂತಹ ಒಂದು ಸಮಯದಲ್ಲಿ ಅವರು ಶ್ರೀಧರರ ಮಹಾನ್ ಭಕ್ತರು. ಅವರಿಗೆ ಈ ಒಂದು ನಾವು ಏನೊಂದು ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ಅದು ಯಾವುದೋ ಒಂದು ಆ ಸಮಯದಲ್ಲಿ ಗೋಚರಿಸಲ್ಪಡ್ತದೆ. ನೋಡೇ ಬಿಡೋಣ ಅಂತ ಹೇಳುವುದಾಗಿ ಅವರು ಮನಸ್ಸನ್ನು ಮಾಡಿ ನಮ್ಮನ್ನು ಸಂಪರ್ಕವನ್ನು ಮಾಡಿ ಅದಕ್ಕೆ ದೈವಿಕವಾದಂತಹ ಅನುಗ್ರಹವನ್ನು ತಗೊಳ್ತಾರೆ. ಕೆಲವೇ ದಿವಸದಲ್ಲಿ ಸಂಪೂರ್ಣವಾಗಿ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ತಾರೆ, ಚೆನ್ನಾಗಾಗ್ತಾರೆ. ಕೆಲವರು 5 ವರ್ಷದಿಂದ ಆರಾಮಾಗಿದ್ದಾರೆ, ಇನ್ನು ಕೆಲವರು 3 ವರ್ಷದಿಂದ ಆರಾಮಾಗಿದ್ದಾರೆ. ಅವರ ಬಾಯಲ್ಲಿ ಬಂದಿರತಕ್ಕಂಥದ್ದು, ಶ್ರೀಧರರೇ ನಮಗೆ ದಾರಿಯನ್ನು ತೋರಿಸಿದ್ರು, ನಮ್ಮ ಜೀವವನ್ನು ರಕ್ಷಣೆ ಮಾಡಿದರು, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿದ್ರು. ಈ ರೀತಿಯಲ್ಲಿ ಅವರು ಅವರ ಒಂದು ನೋವನ್ನು ಹಂಚಿಕೊಳ್ತಾ ಇರ್ತಾರೆ. ಎಷ್ಟು ಖುಷಿಯಾಗತ್ತಲ್ವ? ಯಾವುದಾದ್ರೂ ಒಂದು ರೂಪದಲ್ಲಿ ಅಥವಾ ದಾರಿಯನ್ನು ತೋರಿಸುವುದೇ ದೈವಿಕವಾದಂಥ ಶಕ್ತಿ. ಹಾಗಾಗಿ ಇಂತಹ ಎಷ್ಟೋ ಪವಾಡಗಳು ನಡೀತಾ ಇರ್ತಕ್ಕಂಥದ್ದು ನಮ್ಮ ಕಣ್ಣೆದುರಿನಲ್ಲಿ ನಾವು ನೋಡಬಹುದು. ಇದರಿಂದಾಗಿ ಒಂದು ಜೀವ ಉಳಿಯೋದು ಒಂದೇ ಅಲ್ಲ, ಅವರ ಇಡೀ ಕುಟುಂಬ ಹೇಳ್ತಕ್ಕಂತಹದ್ದು ಒಳಿತನ್ನು ಕಾಣ್ತಾ ಇರ್ತಕ್ಕಂಥದ್ದಕ್ಕೆ ಇದಕ್ಕೆ ಭಗವಾನರಾಗಿರ್ತಕ್ಕಂತಹ ಶ್ರೀಧರರಂತಹ ಮಹಾನ್ ತಪಸ್ವಿಗಳ ಅನುಗ್ರಹ ಕಾರಣ. ಜೊತೆಯಲ್ಲಿ ಯಾರೇ ಭಗವಂತನನ್ನು ನಂಬಿದರೂ ಕೂಡ ಅವರಿಗೆ ಒಳಿತು ಹೇಳ್ತಕ್ಕಂಥದ್ದು ಆಗತ್ತೆ ಎನ್ನುವುದಕ್ಕೆ ಇದೊಂದು ದೃಷ್ಟಾಂತ.